ಪೆಟ್ಟು ತಿನ್ನದೆನ್ನಳು ನೀನು ಬೇಡಿದೈದು ಗ್ರಾಮದಿ ಒಂದನಾದರಾರು ಕೊಡುವನಲ್ಲ ತಾಮದಿ. ಜೋಡಿ ಅಗ್ನಿ ಪಾದಗೈದ ಜಾಣತನವಿದೆಲ್ಲ ಕೋಪ. ರಾಣಿಯರಲಿ ತೋರು ನಮ್ಮ ಸ್ಥಾನದಲ್ಲಿ ಮೆರೆಯಲರಿದು ನಡೆಯಲ ಮುರಾರಿ ಸುಖದೊಳು.
ಕೊಡುವುದಲ್ಲ, ಇಲ್ಲಿಂದ ನಡೆಯಬೇಕು ನೀನಷ್ಟೇ.
ಹ್ಮ್. ಓ.
ಅದಕ್ಕೆ ಹೇಳಿದ್ದು ಅವರಲ್ಲ ನನಗೆ ಹಗೆಗಳು ನೀನೇ ಎನ್ನುವುದು ಸ್ಪಷ್ಟ.
ಹ್ಮ್.
ಗಳಿಗೆಗೊಂದು ಬಣ್ಣ ಬದಲಾಯಿಸುವುದಲ್ವ?
ಹ್ಮ್.
ರಾಜ್ಯ ಸಿಗ್ಲಿಲ್ವ, ಗ್ರಾಮ ಕೊಡಿ. ಐದು ಹೋಯ್ತು, ಇನ್ನು ಸ್ವಲ್ಪ ನಾನು ಬಿಸಿ ಮಾಡಿದ್ನ, ಐದು ಬೇಡ, ಒಂದು ಕೊಟ್ರೆ ಸಾಕು.
ನೀನು ಬಿಸಿ ಮಾಡಿದ್ದು ಅಂತಲ್ಲ, ಲೋಕಕ್ಕೆ ಬಿಸಿ ತಾಗಬಾರದು ಅಂತ ಪಾಂಡವರ ಕೊಡುಗೆ ಅಂತ ಹೇಳಿದ್ದು ಸಭೆಯಲ್ಲಿ.
ಮತ್ತೆ ಬೆಣ್ಣೆ ತಿಂದ ಬಾಯಿ ಅಂತ ಹೇಗೂ ನೀನು ಬಣ್ಣ ಬಣ್ಣದ ಮಾತಾಡುವುದಕ್ಕೆ ತೊಡಗುವುದು ಬೇಡ ಇಲ್ಲಿ.
ಆ.